Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಒಬ್ಬರಲ್ಲ, 9 ಮಂದಿ ಸಾಧಕರನ್ನ ಪರಿಚಯಿಸ್ತೀನಿ. ಇದು ಅವಮಾನ ಎದುರಿಸಿ ಗೆಲ್ಲೋ ತಾಕತ್ತನ್ನ ನಿಮಗೆ ನೀಡುವ ವಿಡಿಯೋ. ಹೌದು, ಅವಮಾನವನ್ನ ಮೆಟ್ಟಿ ನಿಂತು ಸಾಧಕರಾದವರು, ಅವಮಾನಿಸಿದವರಿಗೆ ಗೆಲುವಿನ ಮೂಲಕವೇ ಉತ್ತರ ಕೊಟ್ಟವರು. ಯಾವತ್ತಿಗೂ ಇದನ್ನ ನೆನಪಿನಲ್ಲಿಟ್ಕೊಳ್ಳಿ. ಜನ ತುಂಬಾನೇ ನಮ್ಮನ್ನ ಜಡ್ಜ್ ಮಾಡ್ತಾ ಇರ್ತಾರೆ, ಹಿಡಿದು ಮುಟ್ಟಿದ್ದಕ್ಕೂ ಕಾಮೆಂಟ್ ಕೊಡ್ತಾ ಇರ್ತಾರೆ. ಆ ಟೈಮ್ನಲ್ಲಿ ನಾವು ತುಂಬಾ ಬೇಜಾರಾಗ್ತೀವಿ. ಅವರ ಮಾತಿನಿಂದ ನಮ್ಮ ಆತ್ಮವಿಶ್ವಾಸ, ಛಲವನ್ನು ಕಳೆದುಕೊಳ್ಳೋ ಅಪಾಯವೂ ಇರುತ್ತೆ. ಆದರೆ ಸರ್, ಯಾವತ್ತೂ ಎಂತಹ ಟೈಮ್ನಲ್ಲೂ ಎದೆಗುಂದಬಾರ್ದು. ಅವರ ಮಾತಿಗೆ ಮರು ಮಾತನ್ನೂ ಸಹ ಆಡೋಕೆ ಹೋಗಬಾರ್ದು. ಅವರು ನಮ್ಮ ವಾದಕ್ಕೆ, ನಮ್ಮ ಜೊತೆ ಮಾತನಾಡಲಿಕ್ಕೆ ಯೋಗ್ಯರಲ್ಲ ಅಂತ ನಾವೇ ಸುಮ್ಮನಾಗಬೇಕು. ಆದರೆ ಅವರ ವಿರುದ್ಧ ಸೇಡನ್ನು ತೀರಿಸಿಕೊಳ್ಳೋದನ್ನ ಮರೆಯಲೇಬಾರ್ದು. ನಮ್ಮನ್ನ ಅವಮಾನಿಸಿದವರ ಮೇಲೆ ಸೇಡು ತೀರಿಸ್ಕೊಳ್ಬೇಕು ಅಂದ್ರೆ ನಾವು ಗೆಲ್ಲಬೇಕು. ಗೆದ್ದು ಅವರಿಗೆ ನಾವೇನು ಅನ್ನೋದನ್ನ ತೋರಿಸ್ಬೇಕು. ಜನ ನಾವು ಬಿದ್ದಾಗ, ಸೋತಾಗ ನೋಡಿ ನಗ್ತಾರೆ. ಅದೇ ನಾವು ಗೆದ್ದಾಗ ಚಪ್ಪಾಳೆ ಹೊಡಿತಾ ನಮ್ಮ ಹಿಂದೆ ಹಿಂದೆ ಬರ್ತಾರೆ. ಹೀಗೆ ತಮಗಾದ ಅವಮಾನವನ್ನ ಸವಾಲಾಗಿ ಸ್ವೀಕರಿಸಿ ಗೆದ್ದ ಸಾಧಕರನ್ನ ಪರಿಚಯಿಸ್ತಾ ಇದ್ದೀನಿ. ಸವಾಲು ಅವಮಾನಗಳನ್ನ ಮೆಟ್ಟಿ ನಿಂತ ಇವರ ಲೈಫ್ ನಮಗೆಲ್ಲ ಖಂಡಿತ ಮಾದರಿಯಾಗಬಲ್ಲದು. Walt Disney. ಬಾಲ್ಯದಿಂದಲೂ ವಾಲ್ಟ್ ಡಿಸ್ನಿಗೆ ಕಲೆ, ಚಿತ್ರಕಲೆಯಲ್ಲಿ ಆಸಕ್ತಿ. 7ನೇ ವಯಸ್ಸಿನಲ್ಲಿರುವಾಗಲೇ ತಾವು ಬಿಡಿಸಿದ ಕೆಲವೊಂದು ರೇಖಾಚಿತ್ರಗಳನ್ನ ನೆರೆಹೊರೆಯವರಿಗೆ ಮಾರಾಟ ಮಾಡಿದ್ರು. ಚಿಕಾಗೋದ ಮೆಕಿನ್ಲೆ ಹೈಸ್ಕೂಲ್ನಲ್ಲಿ ಫೋಟೋಗ್ರಫಿ ಮತ್ತು ಕಲೆಯನ್ನ ಬಹಳ ಆಸಕ್ತಿಯಿಂದ ಕಲಿತರು. ನಂತರ ಕಾನ್ಸಸ್ ಸಿಟಿ ಸ್ಟಾರ್ ಪತ್ರಿಕೆಯಲ್ಲಿ ಕೆಲಸಕ್ಕೆ ಸೇರಿದ್ರು. ಆದರೆ ಕ್ರಿಯೇಟಿವ್ ಅಲ್ಲ, ಅವರಲ್ಲಿ ಕ್ರಿಯೇಟಿವಿಟಿ ಕೊರತೆ ಇದೆ ಅನ್ನೋ ನೆಪವೊಡ್ಡಿ ಪತ್ರಿಕೆ ಅವರನ್ನ ಕೆಲಸದಿಂದ ತೆಗೆದುಹಾಕುತ್ತೆ. ಹೀಗೆ ಪತ್ರಿಕೆಯಿಂದ ಕಡೆಗಣಿಸಲ್ಪಟ್ಟ ಡಿಸ್ನಿ ನಾನಾ ಬಿಸ್ನೆಸ್ಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾರೆ. ಗ್ರಹಚಾರ ಅಂದ್ರೆ ಅಲ್ಲಿಯೂ ಅವರು ವೈಫಲ್ಯ, ನಷ್ಟವನ್ನ ಅನುಭವಿಸಬೇಕಾಗಿ ಬರುತ್ತೆ. ನಂತರ ಆನಿಮೇಷನ್ ಕ್ಷೇತ್ರದಲ್ಲಿ ತಮ್ಮ ಸಾಮರ್ಥ್ಯವನ್ನ ಪರೀಕ್ಷೆಗೆ ಒಡ್ತಾರೆ. ಹಂತ ಹಂತವಾಗಿ ಯಶಸ್ಸಿನ ಒಂದೊಂದೇ ಮೆಟ್ಟಿಲನ್ನ ಏರುತ್ತಾ ಸಾಕ್ತಾರೆ. ನಾನಾ ಪ್ರಶಸ್ತಿ ಪುರಸ್ಕಾರಗಳು ಇವರನ್ನ ಹುಡುಕಿಕೊಂಡು ಬರಲಾರಂಭಿಸುತ್ತವೆ. 1928ರ ಹೊತ್ತಿಗೆ ಪರಿಚಯವಾಗಿದ್ದೇ ಎಲ್ಲರ ನೆಚ್ಚಿನ ಆನಿಮೇಷನ್ ಆಗಿರುವ ಮಿಕ್ಕಿ ಮೌಸ್. ಈ ಮಿಕ್ಕಿ ಮೌಸ್ ಯಾರಿಗೆ ತಾನೇ ಗೊತ್ತಿಲ್ಲ. ಈ ಜನಪ್ರಿಯವಾದ ಆನಿಮೇಷನ್ ಪರಿಚಯಿಸಿದ್ದು ಅಂದು ಪತ್ರಿಕೆಯೊಂದರಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದ walt disney ಎಂಬುದು ನಿಮಗೆ ನೆನಪಿರಲಿ. ಅಷ್ಟೇ ಅಲ್ಲ, ತಮ್ಮನ್ನ ಹೊರಬಿದ್ದಿದ್ದ ಕಂಪನಿಯನ್ನ ಕೊಂಡ್ಕೊಳ್ತಾರೆ. ಇದು ಕಣ್ರಿ ಸೆಟೆದೆದ್ದು ನಿಲ್ಲೋದು ಅಂದ್ರೆ. michael jordan, MJ ಎಂದೇ ಕರೆಯಲ್ಪಡುವ michael jordan ಎಲ್ಲರಿಗೂ ಪರಿಚಯ.
ಈತ ಅಮೆರಿಕಾದ ವೃತ್ತಿಪರ ಬಾಸ್ಕೆಟ್ಬಾಲ್ ಪ್ಲೇಯರ್. ಈತನ ಆಟಕ್ಕೆ ಇಡೀ ವಿಶ್ವವೇ ಫಿದಾ ಆಗಿದೆ. ಎಲ್ಲರಿಂದಲೂ ಮೆಚ್ಚುಗೆ ಪಡಿತಾ ಇರುವ ಈ ಆಟಗಾರ 5 ಬಾರಿ ಬೆಲೆ ಬಾಳುವ ಆಟಗಾರನಾಗಿ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಆದರೆ ಇವರು ಅದೆಂಥ ಅವಮಾನವನ್ನ ಎದುರಿಸಿದ್ರು ಗೊತ್ತಾ? ಟ್ಯಾಲೆಂಟ್ ಇದ್ರೂ, ಆಡಬಲ್ಲ ಸಾಮರ್ಥ್ಯ ಇವರಿಗಿದ್ರೂ ಹೈಸ್ಕೂಲ್ನಲ್ಲಿ ಬಾಸ್ಕೆಟ್ಬಾಲ್ ಟೀಮ್ನಿಂದ ಇವರನ್ನ ಹೊರದಬ್ಬಿದ್ರು. ಇವತ್ತು ಈ ಬಗ್ಗೆ ಇವರನ್ನ ಕೇಳಿದ್ರೆ ಅದು ಪುರಾಣ, ಅದರ ಬಗ್ಗೆ ಯೋಚಿಸಲ್ಲ, ವೈಫಲ್ಯವನ್ನ ಮೆಟ್ಟಿ ನಿಂತಿರುವೆನೆಂಬ ಹೆಮ್ಮೆ ಇದೆ ಅಂತಾರೆ. ಇವರ ಮಾತು ಪ್ರತಿಯೊಬ್ಬರಿಗೂ ಸ್ಫೂರ್ತಿಯುತ ಉಪದೇಶ. Arunabh Kumar, qtiyapa guy ಎಂದೇ ಪ್ರಸಿದ್ಧರಾಗಿರುವ ಇವರನ್ನ ತಿಳಿಯದೇ ಇರುವವರಿಲ್ಲ. ಯೂಟ್ಯೂಬ್ ಚಾನೆಲ್ ಮೂಲಕ ಯಶಸ್ವಿಯಾದ ಯುವಕ ಇವರು. ಇವರು ಹೀಗೆ ಯೂಟ್ಯೂಬ್ ಚಾನೆಲ್ನಲ್ಲಿ ಯಶಸ್ವಿಯಾಗುವ ಮೊದಲು MTVಯಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ರು. ಅಲ್ಲಿ ಅವರ ಐಡಿಯಾಗಳಿಗೆ ಬೆಲೆ ಸಿಗದ ಕಾರಣ ಅದನ್ನ ಬಿಟ್ಟು ತನ್ನ ಐಡಿಯಾವನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಾಯೋಗಿಸಿ ಯಶಸ್ವಿಯಾದರು. Steve jobs ಇವರು ಚಿಕ್ಕ ವಯಸ್ಸಲ್ಲೇ ಅಂದುಕೊಂಡಿದ್ದನ್ನ ಸಾಧಿಸಿದವರು. ತನ್ನ 20ನೇ ವಯಸ್ಸಿನಲ್ಲಿ ಆಪಲ್ ಕಂಪ್ಯೂಟರ್ ಕಂಪನಿಯನ್ನ ಹುಟ್ಟು ಹಾಕಿದ್ರು. ಇವತ್ತು ಈ ಕಂಪನಿ ಯಾವ ಮಟ್ಟಕ್ಕೆ ಬೆಳೆದಿದೆ ಅನ್ನೋದು ನಿಮಗೆ ಗೊತ್ತು. ಆದರೆ ಅವರೇ ಸ್ಥಾಪಿಸಿದ ಕಂಪನಿಯಿಂದ ಅವರನ್ನೇ ತೆಗೆದುಹಾಕಿದ್ರೆ ಅದರಂಥ ಅವಮಾನ ಮತ್ತೊಂದಿದ್ಯಾ? ಅಂತಹ ಅವಮಾನ ಇವರಿಗಾಗಿತ್ತು. ಆಪಲ್ ಕಂಪನಿ ಯಾವುದೋ ಆಂತರಿಕ ಗೊಂದಲದಿಂದ ನಷ್ಟಕ್ಕೆ ಸಿಲುಕಿದಾಗ ಅದರ ಗ್ರೂಪ್ ಇವರನ್ನೇ ಹೊಣೆಯಾಗಿಸಿ ಕಂಪನಿಯಿಂದ ಹೊರ ನಡೆಯುವಂತೆ ಆದೇಶಿಸಿತು. ಹೀಗೆ ಸಾರ್ವಜನಿಕವಾಗಿ ತಾನೇ ಸ್ಥಾಪಿಸಿದ ಕಂಪನಿಯಿಂದ ಹೊರ ನಡೆದಾಗ ಸ್ಟೀವ್ಗೆ 30 ವರ್ಷ. ನಂತರ ನೆಕ್ಸ್ಟ್ ಎಂಬ ಕಂಪನಿಯನ್ನ ಹುಟ್ಟು ಹಾಕಿದ್ರು. ನೆಕ್ಸ್ಟ್ ಎಂಬುದು ತಂತ್ರಾಂಶ ಸಂಬಂಧಿತ ಕಂಪನಿ. ಅಷ್ಟೇ ಅಲ್ಲ, ಆನಿಮೇಷನ್ ಸಿನಿಮಾಗಳನ್ನು ಮಾಡಲು ಶುರು ಮಾಡಿದ್ರು. ಅದಕ್ಕಾಗಿಯೇ ಫಿಕ್ಸಾರ್ ಎಂಬ ಆನಿಮೇಷನ್ ಕಂಪನಿಯನ್ನು ಆರಂಭಿಸಿದ್ರು. ಹೀಗೆ ತಾನೇ ಹುಟ್ಟು ಹಾಕಿದ ಒಂದು ಕಂಪನಿ ತನ್ನನ್ನ ಹೊರದಬ್ಬಿದ್ರೆ ಏನಂತೆ, ನನ್ನಲ್ಲಿ ಸಾಮರ್ಥ್ಯವಿದೆ ಅನ್ನೋದನ್ನ ಮತ್ತೆರಡು ಕಂಪನಿಗಳನ್ನ ಹುಟ್ಟು ಹಾಕುವ ಮೂಲಕ ಸಾಬೀತುಪಡಿಸಿದ್ರು. Sania mirza, ಮೂಗುತಿ ಸುಂದರಿ. Sania mirza ಯಾರಿಗ್ ತಾನೇ ಗೊತ್ತಿಲ್ಲ? ವಿಶ್ವ ಶ್ರೇಷ್ಠ ಆಟಗಾರ್ತಿ. ಇವರು ಕೂಡ ಅವಮಾನಿತರಾದವರೇ. ಅದರ ಬಗ್ಗೆ ಇಲ್ಲಿದೆ ಮಾಹಿತಿ. 2005ರಲ್ಲಿ ಇವರು ಟೆನ್ನಿಸ್ ಆಡುವಾಗ ಹಾಕುವ ಬಟ್ಟೆ ಇಸ್ಲಾಮಿಕ್ ವಿರೋಧಿ, ಕಳಂಕ ಅಂತೆಲ್ಲ ಟೀಕೆಗಳನ್ನ ಎದುರಿಸಬೇಕಾಗಿ ಬಂತು. ಅವರು ಸೇಫ್ ಸೆಕ್ಸ್ ಬಗ್ಗೆ ಮಾತನಾಡಿದಾಗ ಯುವಕರ ಮನಸ್ಸು ಹಾಳು ಮಾಡ್ತಾ ಇದ್ದಾರೆ ಎಂದು ಜನ ಟೀಕಿಸಿದ್ರು. 2010ರಲ್ಲಿ ಪಾಕಿಸ್ತಾನದ ಕ್ರಿಕೆಟ್ ಆಟಗಾರ ಶೋಯಬ್ ಮಲ್ಲಿಕ್ರನ್ನ ಇವರು ಮದುವೆಯಾಗ್ತಾರೆ. ಆಗ ಜನ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾರೆ, ಪಾಕ್ ಸೊಸೆ ಎಂದು ಟೀಕೆ ಮಾಡ್ತಾರೆ. ಆದರೆ ಇದೇ ವರ್ಷ ಅಂದ್ರೆ 2015ರಲ್ಲಿ ಮಹಿಳೆಯರ ಡಬಲ್ಸ್ನಲ್ಲಿ ವಿಂಬಲ್ಡನ್ ಗ್ರ್ಯಾಂಡ್ ಸ್ಲಮ್ ಗೆದ್ದಿದ್ದಾರೆ. ಗ್ರ್ಯಾಂಡ್ ಸ್ಲಮ್ ಗೆದ್ದ ಭಾರತದ ಮೊದಲ ಟೆನ್ನಿಸ್ ಪ್ಲೇಯರ್ ಆಗಿ ಇವರು ಹೊರಹೊಮ್ಮಿದ್ದಾರೆ. ಆಗಸ್ಟ್ 29, 2015ರಲ್ಲಿ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಟೀಕೆಗಳನ್ನ ಮೆಟ್ಟಿ ನಿಂತು ಗೆದ್ದು ತೋರಿಸಿದ್ದಾರೆ.
Steven Spielberg ಇವರು ಅಮೆರಿಕಾದ ಪ್ರಸಿದ್ಧ ನಿರ್ದೇಶಕರು, ನಿರ್ಮಾಪಕರು, ಲೇಖಕರು. ಜುರಾಸಿಕ್ ಪಾರ್ಕ್, ಇಂಡಿಯಾನಾ ಜೋನ್ಸ್ ಎಂಬ ಅದ್ಭುತ ಸಿನಿಮಾಗಳು ಇವರದ್ದೇ. ಅದರ ಹಿಂದೆ ದಕ್ಷಿಣ ಕ್ಯಾಲಿಫೋರ್ನಿಯಾದ ಸ್ಕೂಲ್ ಆಫ್ ಸಿನಿಮ್ಯಾಟಿಕ್ ಆರ್ಟ್ಸ್ ಇವರಿಗೆ ತರಗತಿ ಪ್ರವೇಶ ನೀಡಲು ನಿರಾಕರಿಸಿತ್ತು. J.K. Rowling, Harry Potter ಎಂಬ ಕಾದಂಬರಿ ಗೊತ್ತೇ ಇದೆ ಅಲ್ವಾ? 7 ಪುಸ್ತಕಗಳ ಸರಣಿಯ ಈ ಕಾದಂಬರಿಯ ಲೇಖಕಿಯೇ J.K. Rowling. ಇವರು ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ರು. ಅಲ್ಲಿಂದ ಅವರನ್ನ ಹೊರದಬ್ತಾರೆ. ಅಷ್ಟೇ ಅಲ್ಲದೆ ಇವರ ಮದುವೆಯೂ ಮುರಿದು ಬೀಳುತ್ತೆ. ನಂತರವೇ ಈ ಕಾಲ್ಪನಿಕ ಕಾದಂಬರಿಯನ್ನ ಬರೀತಾರೆ. ಈ ಮೂಲಕ ವಿಶ್ವ ಪ್ರಸಿದ್ಧರಾಗ್ತಾರೆ. Ratan tata. ಟಾಟಾ ಸಮೂಹವು 1999ರಲ್ಲಿ ತನ್ನ ಕಾರು ತಯಾರಿಕಾ ಘಟಕವನ್ನ ಅಮೆರಿಕದ ಫೋರ್ಡ್ ಕಂಪನಿಗೆ ಮಾರಾಟ ಮಾಡಲು ಉದ್ದೇಶಿಸಿತ್ತು. ಈ ಬಗ್ಗೆ ಮಾತನಾಡಲೆಂದು ಹೋದ ರತನ್ ಟಾಟಾಗೆ ಫೋರ್ಡ್ ಕಂಪನಿ ಅವಮಾನ ಮಾಡಿ ಕಳುಹಿಸಿತ್ತು. ಕಾರು ವ್ಯವಹಾರದ ಬಗ್ಗೆ ನಿಮಗೇನೂ ಗೊತ್ತಿಲ್ಲವೆಂದು ಗೇಲಿ ಮಾಡಿತ್ತು. ಆದ್ದರಿಂದ ಆ ವ್ಯವಹಾರ ಮುರಿದು ಬಿದ್ದಿತ್ತು. ಆದರೆ ನಂತರ 9 ವರ್ಷಗಳ ಬಳಿಕ ಅದೇ ಫೋರ್ಡ್ ಕಂಪನಿಯ ಜಾಗ್ವರ್ ಅಂಡ್ ಲ್ಯಾಂಡ್ ರೋವರ್ ಘಟಕವನ್ನ ಟಾಟಾ ಖರೀದಿಸಿದ್ರು. ಆಗ ಫೋರ್ಡ್ ಕಂಪನಿಯ ಮುಖ್ಯಸ್ಥ ಟಾಟಾ ಅವರಿಗೆ ಕೃತಜ್ಞತೆ ಸಲ್ಲಿಸಿದ್ರು. brian acton. ಇಂದು ಅತ್ಯಂತ ಜನಪ್ರಿಯತೆ ಗಳಿಸಿರುವ ವಾಟ್ಸ್ಆಪ್ನ ಫೌಂಡರೇ ಈ brian acton. ಇದನ್ನು ಹುಟ್ಟುಹಾಕುವ ಮೊದಲು 9 ವರ್ಷ ಯಾಹೂ ಕಂಪನಿಯೊಡನೆ ಇದ್ರು. ನಂತರ ಫೇಸ್ಬುಕ್, ಟ್ವಿಟರ್ ಸಂಸ್ಥೆಗಳಲ್ಲಿ ಇವರನ್ನ ನಿರ್ಲಕ್ಷಿಸಿ ಕೆಲಸಕ್ಕೆ ಇವರನ್ನ ನಿರಾಕರಿಸಿದ್ರು. ಆದರೆ ಇದೇ ಫೇಸ್ಬುಕ್ $19 ಬಿಲಿಯನ್ ನೀಡಿ 2014ರಲ್ಲಿ ಬ್ರಿಯಾನ್ ಆಕ್ಟನ್ರ ವಾಟ್ಸಾಪ್ ಅನ್ನ ಕೊಂಡ್ಕೊಂಡಿತ್ತು. ಹೀಗೆ ಅನೇಕ ಸಾಧಕರು ಅವಮಾನ, ಸವಾಲುಗಳನ್ನ ಮೆಟ್ಟಿ ನಿಂತವರೇ. ಏನಾಗಲಿ ಮುಂದೆ ಸಾಗುನಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಆದರೂ ಪ್ರಯತ್ನ ಪಟ್ರೆ ಸಿಕ್ಕೇ ಸಿಗುತ್ತೆ. ನಿಮಗಾದ ಅವಮಾನವನ್ನ ಮೆಟ್ಟಿ ನಿಲ್ಲಿ ಸಾಧನೆಯ ಉತ್ತುಂಗವನ್ನ ತಲುಪಿ ಅನ್ನೋ ಆಶಯ ನನ್ನದು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.